ಪಾಕಿಸ್ತಾನದ ಮೇಲೆ ಯುದ್ಧ ಮಾಡೋ ಅಗತ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದೆ ಪ್ರೆಸೆಂಟ್ ಸಿಚುವೇಶನ್ ಇದನ್ನ ನಿಮ್ಮ ನೋಡ್ರಿ ಸಿದ್ದರಾಮಯ್ಯನವರು ಒಬ್ಬ ಅನುಭವಿ ರಾಜಕಾರಣಿ ಸುಮ್ಮನೆ ಇವೆಲ್ಲ ದೇಶ ಇದ್ರೆ ನಾವು ನಾವು ಯಾರು ದೇಶಕ್ಕಿನ್ನ ದೊಡ್ಡವರಲ್ಲ ಖರ್ಗೆ ಸಾಹೇಬರಂತೆವರೇನೆ ಯಾವ ರೀತಿ ಹೇಳಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅವರು ಇಷ್ಟೊಂದು ನಿರೀಕ್ಷೆ ಇರಲಿಲ್ಲ ಇದು ಸಿದ್ದರಾಮಯ್ಯವ್ರು ಮಾತಾಡಿದಾರೋ ಇನ್ನೊರು ಮಾತಾಡಿದಾರೋ ಗೊತ್ತಿಲ್ಲ ನನಗೆ ಅನಾವಶ್ಯಕವಾಗಿ ದೇಶಕ್ಕೆ ದೇಶದ ಮಂಡಿಗೆ ಭಾರತ ಮಾತೆಗೆ ನಾವು ಅಪಚಾರ ಮಾಡ್ತಕ್ಕಂಥದ್ದು ನಾವು ಎಷ್ಟೇ ದೊಡ್ಡವರಾದರೂ ಮಾತೆ ಸಹಿಸೋದಿಲ್ಲ ದಯವಿಟ್ಟು ತಾವು ಅದನ್ನು ಒಂದು ಇದ್ರೊಳಗೆ ಹೇಳಿದರೋ ಗೊತ್ತಿಲ್ಲ ಅಂದ್ರೆ ಅವಶ್ಯಕತೆ ಇಲ್ಲ ಅವಶ್ಯಕತೆ ಇಲ್ಲದನ್ನೆಲ್ಲ ಮಾಡಿ ನಾವು ಇನ್ಯಾವುದೂ ಇತಿಹಾಸಕ್ಕೆ ಹೋಗ್ಬೇಕಾದ ಅವಶ್ಯಕತೆಯೂ ಇಲ್ಲ ಸಿದ್ದರಾಮಯ್ಯವ್ರು ಸಿದ್ದರಾಮಯ್ಯವರಾಗಿದ್ದರೆ ಒಳ್ಳೇದು ಸಿದ್ದರಾಮಯ್ಯವರು ನಾವು ಸಿದ್ದರಾಮಯ್ಯವರಾಗಿರೋದಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗೋದಿಲ್ಲ ನಮಗೆ ಬೇರೆಯವರಂಗೆ ಅದು ಇದು ಭಾಷೆಗಳು ಗೊತ್ತಿಲ್ಲ ಸಿದ್ದರಾಮಯ್ಯನವರಂಥವ್ರು ದೇಶ ದೇಶಕ್ಕಿನ್ನ ಯಾರೂ ನಾವು ದೊಡ್ಡವರಲ್ಲ ಭಾರತ ದೇಶ ಭಾರತೀಯರು ಈ ದೇಶದ ಇತಿಹಾಸ ಈ ದೇಶದ ನಡೆದು ಬಂದ ದಾರಿ ಯಾವ ರೀತಿ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಮತ್ತೊಮ್ಮೆ ಅವರು ಈ ರೀತಿಯಾದ ಭಾಷೆಗಳನ್ನು ಉಪಯೋಗ ಮಾಡೋದ್ರಿಂದ ಅಭದ್ರತೆಯ ವ್ಯವಸ್ಥೆಗೆ ನಾವು ಕೂಡ ಎಷ್ಟು ಮಟ್ಟಿಗೆ ಉತ್ತರ ಕೊಡಬೇಕಾಗ್ತದೆ ಅನ್ನೋದು ಚಿಂತನೆ ಮಾಡಬೇಕು ಈ ವಿಚಾರದಲ್ಲಿ ಭದ್ರತಾ ಲೋಕ ಆಗಿದೆ ಯಾವ ಸಂತೋಷ್ ಲಾಡು ಸಿದ್ದರಾಮಯ್ಯನವರು ಎಲ್ಲವೂ ಕೂಡ ನಿಜ ಇಷ್ಟೊಂದು ಯಾವುದೋ ಒಂದೊಂದು ಸಾರಿ ಅನಿವಾರ್ಯವಾಗಿ ಕೆಲವಾರು ವಿಚಾರಗಳಲ್ಲಿ ಆಗ್ತದೆ ಅದಕ್ಕೆ ಹೊರೆ ಹೊಣೆಗಾರರು ಅನ್ನೋದಕ್ಕಿಂತ ಹೆಚ್ಚಾಗಿ ದೇಶ ರೀ ಯಾರಾದರೂ ಬಂದು ಬಟ್ಟೆ ಬಿಚ್ಚಿಸಿ ನೀನು ಯಾರು ನೋಡು ಅಂತ ಅಂದ್ಬಿಟ್ಟು ಯಾರು ಅಂತ ನೋಡಿ ಹೊಡಿತಾರೆ ಅಂತಂದರೆ ಇದಕ್ಕಿಂತ ಏನು ರೀ ನಮಗೆ ದೊಡ್ಡದು ಯಾವ್ಯಾವುದಕ್ಕೆ ಏನೇನೋ ನೆಪ ಮಾಡಿಕೊಡೋದು ಬೇಡ ದೇಶಕ್ಕಿಂತ ನೀವು ಯಾರು ಯಾರು ದೊಡ್ಡವರಲ್ಲ ದಯವಿಟ್ಟು ಈ ದೇಶದಲ್ಲಿ ನಾವೆಲ್ಲ ಬದುಕಬೇಕು ಬಾಳಬೇಕು ಮುಂದಿನ ಪೀಳಿಗೆ ಅದೇ ರೀತಿ ಇರಬೇಕು ಅಂದಾಗ ನಮ್ಮ ದಾವನೆಗಳು ನಮ್ಮ ನಡವಳಿಕೆಗಳು ನಾವೇನೋದು ಆಗ್ಬೋದು ಈಗಾಗಲೇ ಅಮಿತ್ ಶಾ ಅವರು ನಮ್ಮ ಗೃಹ ಮಂತ್ರಿಗಳು ಸನ್ಮಾನ್ಯ ನಮ್ಮ ನಾಯಕರು ಈಗಾಗಲೇ ಅದನ್ನು ಸ್ವಲ್ಪ ಲೋಪ ಆಗಿದೆ ಅನ್ನೋದನ್ನು ಅವರೇ ಸ್ವತಃ ಭಾರತ ಸರ್ಕಾರದ ಜವಾಬ್ದಾರಿ ಸ್ಥಾನದಲ್ಲಿ ಇರೋರೇ ಒಪ್ಕೊಂಡಿರುವಾಗ ಅದನ್ನ ಬಿಟ್ಟು ಈ ಇಂಥ ಕ್ಷುಲಕವಾದ ಭಾಷೆಗಳನ್ನು ಮಾಡಿ ಜನರಲ್ಲಿ ಒಂದು ರೀತಿ ಕ್ರೋಧ ಬರೋದಕ್ಕೆ ಅವಕಾಶ ಮಾಡೋದು ಒಳ್ಳೆಯದಲ್ಲ ರಾಹುಲ್ಗಾಮು ಈಗಾಗಲೇ ತುಂಬ ಎತ್ತರದಲ್ಲಿ ಯಾವ ರೀತಿ ದೇಶ ದೇಶಕ್ಕಿಂತ ದೊಡ್ಡವರು ನಾವು ಯಾರೂ ಅಲ್ಲ ದೇಶ ಇದ್ದರೆ ಮಾತ್ರ ನಾವು ದೇಶ ಇಲ್ಲ ಅಂದ್ರೆ ನಾವು ಯಾರೂ ಇರೋಕ್ಕಾಗೋದಿಲ್ಲ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ ನನಗನ್ನಿಸ್ತದೆ ಒಂದು ಲಾಜಿಕಲ್ ಎಂಡ್ಗೆ ತರ್ತಕ್ಕಂಥ ಕೆಲಸ ಮಾಡಿ ದೇಶದ ಸ್ಥಿರತೆ ದೇಶದ ಅಭ್ಯುದಯ ದೇಶದ ಒಗ್ಗಟ್ಟು ಎಂಥ ಸಂದರ್ಭದಲ್ಲೂ ಕೂಡ ಭಾರತೀಯರು ಇಂಥ ಕೆಟ್ಟ ವ್ಯವಸ್ಥೆಗಳು ಬಂದಾಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಿಲ್ತಕ್ಕಂಥದಕ್ಕೆ ಭಾರತೀಯರ ಒಂದು ದೊಡ್ಡತನವನ್ನು ಪ್ರದರ್ಶನ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮನ್ನ ನಾಯಕರಾದ ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಆಗ್ತಾ ಇದೆ ಕೆಲವಾರು ವಿಚಾರಗಳನ್ನು ಅವ್ರು ಇಷ್ಟು ಹೇಳಿದ್ರು ತಪ್ಪು ಮಾಡಿದ್ದು ಯಾರು ತಪ್ಪವಾದವನು ತಪ್ಪು ಮಾಡಿರ್ತಕ್ಕಂಥವ್ರಿಗೆ ಶಿಕ್ಷೆ ಆಗಲೇಬೇಕಾಯ್ತದೆ ಆ ಶಿಕ್ಷೆಗೆ ಯಾವ ರೀತಿ ಅವರು ಗುರಿ ಆಗ್ತಾರೆ ಅನ್ನೋದನ್ನು ಕೂಡ ಮಾರ್ಮಿಕವಾಗಿ ಹೇಳ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ ಭಾರತದ ಸರ್ವಾಂಗೀಣ ಅಭಿವೃದ್ಧಿ ಪಾಕ್ ದೇಶಕ್ಕೆ ಆಗ್ತಾ ಇಲ್ಲ ಅದಕ್ಕೋಸ್ಕರವಾಗಿ ಅಸ್ಥಿರತೆಯನ್ನು ಉಂಟು ಮಾಡೋದಕ್ಕೆ ಇಂಥ ಅನೇಕ ನೀಚ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದು ಅವ್ರ ಭಾಷೆಯಲ್ಲಿ ಹೇಳಿದ್ದಾರೆ ನಮ್ಮ ಭಾಷೆಯಲ್ಲಿ ಅವರು ಹೇಳಿದ್ದಾರೆ ಇನ್ನೊಂದು ಸರ್ ಇನ್ನೊಂದು ವಿಚಾರ ಮೊನ್ನೆ ಅಂಬೇಡ್ಕರ್ ಪ್ರತಿಮೆಯ ಅನಾವರಣ ಸಂದರ್ಭದಲ್ಲಿ ಜಿ ಪರಮೇಶ್ವರ್ ಒಂದು ಮಾತು ಹೇಳಿದರು ಭಾರತ ನಾಲ್ಕನೇ ಆರ್ಥಿಕ ದೊಡ್ಡ ಶಕ್ತಿಯಾಗಿ ಕಡೆ ಇನ್ನೊಂದು ಕಡೆ ರಾಜಣ್ಣವರು ಕೂಡ ಭಾರತ ನಾಲ್ಕನೇ ಆರ್ಥಿಕ ರಾಷ್ಟ್ರವಾಗಿ ಮುಂದುವರೆದಿದೆ ಅಂತ ಹೇಳಿ ಆದರೆ ನಿನ್ನೆ ಇಲ್ಲ ಸಂತೋಷ್ ಅವರು ಆರ್ಥಿಕವಾಗಿ ಸುಸ್ತು ಹೋಗಿದ ಭಾರತಕ್ಕೆ ಮೋದಿನೇ ಕಾರಣ ಅಂತ ಹೇಳ್ತಾರೆ ಸಂತೋಷ್ ಲಾಡೋ ಇನ್ನು ಕಲಿಯೋದು ಬೇಜಾರಿದೆ ಶ್ರೀಮಂತಿಕೆ ಇದೆ ನನಗೆ ಒಳ್ಳೆಯ ಸ್ಥೇಹಿತ ಸ್ವಲ್ಪ ಅಲ್ಲ ಅದಕ್ಕೆ ಅವರು ತಮ್ಮ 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 ಬೆಳವಣಿಗೆಯಲ್ಲಿ ಯಾವ್ಯಾವ ರೀತಿ ಇದೆ ಅನ್ನೋದನ್ನು ಅವ್ರು ಅರ್ಥ ಮಾಡಿಕೊಂಡು ಇನ್ನೂ ಚಿಕ್ಕವರಿದ್ದೀವಿ ಎಷ್ಟು ದೊಡ್ಡತನದ ಭಾಷೆಗಳನ್ನು ಅದಕ್ಕೆ ಅವರು ಅರ್ಹತೆ ಇಲ್ವಾ ಅನ್ನೋದನ್ನು ಅವರೇ ಅರ್ಥ ಮಾಡಿಕೊಡ್ ಅವರೇ ಅರ್ಥ ಮಾಡ್ತೀವಿ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ಒಂದ್ ಕಡೆ ಹೇಳಿದ್ದಾರೆ ಈಗಾಗಲೇ ಬೆಳಿಗ್ಗೆ ಅದಕ್ಕೆ ಪಾಕಿಸ್ತಾನಿ ಮಾಧ್ಯಮಗಳು ವಿಜೃಂಭಣೆ ಮಾಡ್ತಾ ಇದೆ ಅವರ ಮಾಧ್ಯಮಗಳಲ್ಲಿ ಶಾಂತಿ ದೂತ ಸಿದ್ದರಾಮಯ್ಯನ ಫೋಟೋ ಆಗ್ಬಿಟ್ಟು ಪಾಕಿಸ್ತಾನಿ ಮಾಧ್ಯಮಗಳು ಬಗಲಿದೆ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರೇ ಅದಕ್ಕೆ ಬೆಲೆ ತೆತ್ತಬೇಕಾಯ್ತು ದೇಶಕ್ಕಿಂತ ದೊಡ್ಡವರು ಸಿದ್ದರಾಮಯ್ಯನವರಾದ್ರೆ ನಾವೇನು ಮಾಡಕ್ ಆಗೋದಿಲ್ಲ ಅಂತ ಸಿದ್ದರಾಮಯ್ಯನವರಿಗೆ ಅವರೇ ಅವರ ಭಾಷೆಯಿಂದ ಅಲ್ಲಿ ಇರ್ತಕ್ಕಂಥ ಪರಿಣಾಮಗಳಿಂದ ಅದರ ಬೆಲೆಯನ್ನು ತೆತ್ತಬೇಕಾಗ್ತದೆ ನೂರ ನಲ್ವತ್ತು ಕೋಟಿ ದೇಶವಾಸಿಗಳು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಉತ್ತರ ಕೊಡಬೇಕಾಯ್ತದೆ ಆ ಕಾಲ ಬರೋದು ಬರಬಾರ್ದು ಅನ್ನೋದಾದರೆ ಅವ್ರ ನಡವಳಿಕೆ ಬದಲಾವಣೆ ಆಗಬೇಕು ಪ್ರತೀಕಾರ ಅನ್ನೋ ರೀತಿ ತಮ್ಮ ಪ್ರತೀಕಾರ ಅನ್ನೋದಕ್ಕಿಂತ ಹೆಚ್ಚಾಗಿ ದೇಶದ ಸಂರಕ್ಷಣೆ ಈ ದೇಶದ ಸಾರ್ವಭೌಮತೆ ಇದಕ್ಕೆ ಎಂಥ ದೊಡ್ಡ ಶಕ್ತಿಗಳಿಂದ ಇದಾದರೂ ಕೂಡ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥದ್ದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳ ಒಂದು ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ರಾಗಿದ್ದೇವೆ ಅನ್ನೋದನ್ನು ಸನ್ಮಾನ್ಯ ಮಲ್ಲಿಕಾರ್ಜುನ ಅವ್ರ ಖರ್ಗೆ ಅವರ ಆದಿಯಾಗಿ ನಾವೆಲ್ಲ ಹೇಳ್ತಾ ಇದ್ದೀವಿ ಎಲ್ಲರೂ ಹೇಳ್ತಾ ಇದ್ದಾರೆ ಇಂಥ ಒಬ್ಬ ದೂರದೃಷ್ಟಿಯ ಚಿಂತಕನ ತೀರ್ಮಾನಕ್ಕೆ ನಾವೆಲ್ಲ ತಲೆ ಬಾಗೋಣ ಮೂರ್ ಪ್ರಧಾನಮಂತ್ರಿಗಳ ಒಂದು ತೀರ್ಮಾನ ಅಂತಿಮವಾದದ್ದು ಆ ತೀರ್ಮಾನಕ್ಕೆ ದೇಶ ನಾವೆಲ್ಲರೂ ಕೂಡ ಆ ತೀರ್ಮಾನ ಜೊತೆ ನಡೆಯೋಣ ಈಗಾಗಲೇ ಅದನ್ನು ರಾಷ್ಟ್ರದ ಪ್ರಧಾನಮಂತ್ರಿಗಳು ನಮ್ಮ ನಾಯಕರು ತೀರ್ಮಾನ ಮಾಡಿದ್ದಾರೆ ಅವ್ರ ತೀರ್ಮಾನದಂತೆ ಹೋಗ್ತದೆ